ಕಲಾವಿದರಿಗೆ ಗುಡ್ ನ್ಯೂಸ್. ಕಿರುತೆರೆ ಮತ್ತು ಹಿರಿತೆರೆಯಲ್ಲಿ ಮಿಂಚಿ ರಂಗಭೂಮಿಯಲ್ಲಿ ನಟಿಸಿ ತೆರೆ ಹಿಂದಿನಿಂದ ಕಾಣೆಯಾದವರು ಹಲವರಿದ್ದಾರೆ. ಹಿಂದೆಲ್ಲ ನಟನೆಯಲ್ಲೇ ಜೀವನ ನಡೆಸ್ತೇನೆ ಎಂದ್ರೆ ಪೋಷಕರ ವಿರೋಧವಿತ್ತು. ಯಾಕಂದ್ರೆ ಕಲಾವಿದರ ಬದುಕು ಅತಂತ್ರ, ಆರ್ಥಿಕ ಸಂಕಷ್ಟ ಹೆಚ್ಚು ಎದುರಿಸುತ್ತಾರೆ. ಈ ಹಿನ್ನೆಲೆ ಸರ್ಕಾರದಿಂದ ಅಂತಹವರ ಜೀವನ ನಿರ್ವಹಣೆಗೆ ತಿಂಗಳಿಗೊಮ್ಮೆ ಮಾಸಶಾನ ನೀಡಲಾಗತ್ತೆ. ಹಿಂದೆ ಎರಡು ಸಾವಿರ ಮಾಸಶಾನ ನೀಡಲಾಗ್ತಾ ಇತ್ತು. ಈಗ ಅನುದಾನವನ್ನ ಇನ್ನಷ್ಟು ಹೆಚ್ಚಳ ಮಾಡಲಾಗಿದೆ. ಹಾಗಾದ್ರೆ ಎಷ್ಟು ಸ್ಟೈಫಂಡ್ ನೀಡಲಾಗುತ್ತೆ, ಎಂದಿನಿಂದ ಹೆಚ್ಚಿನ ಹಣ ನೀಡಲಾಗುತ್ತೆ ಎಂಬ ಮಾಹಿತಿ ನೋಡೋಣ ಬನ್ನಿ.
ಕಲಾವಿದರ ಬದುಕಂದ್ರೇನೆ ಹಾಗೆ ಅತಂತ್ರ. ಸಿನಿಮಾ ಅಥವಾ ಕಿರುತೆರೆಯಲ್ಲಿ ಅವಕಾಶ ಸಿಗೋವರೆಗೆ ಮಿಂಚಿ ಬಂಡವಾಳ ಬಂದ್ರೆ ವೇತನ, ಇಲ್ಲದಿದ್ರೆ ಮತ್ತೊಂದು ಸಿನಿಮಾ ಹಿಟ್ ಆಗೋ ತನಕ ಕಾಯ್ತಾ ಕೂರ್ಬೇಕಾಗತ್ತೆ. ಈ ಹಿಂದೆ ಚಿತ್ರರಂಗದಲ್ಲಿ ಇದ್ದಂತಹ ಎಷ್ಟೋ ಮೇರು ನಟ ನಟಿಯರು ಇಂದಿಗೂ ಸಹ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ ಎಂಬ ಸುದ್ದಿ ಪ್ರಚಾರ ಆಗುತ್ತಲೇ ಇರುತ್ತೆ. ಕೆಲವರು ನೇರವಾಗಿ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಿದ್ದೂ ಇದೆ. ರಂಗಭೂಮಿಯನ್ನೇ ನಂಬಿ ತಮ್ಮ ಬದುಕನ್ನಾಗಿಸಿಕೊಂಡು ಅದನ್ನೇ ಜೀವನವಾಗಿ ಇಟ್ಟುಕೊಂಡು ಅದರಿಂದಲೇ ಆದಾಯ ಪಡೆಯುವ ಕಲಾವಿದರ ಜೀವನ ಕಷ್ಟ. ಹೀಗಾಗಿ ಸರ್ಕಾರ ಸಂಕಷ್ಟದಲ್ಲಿರುವ ಕಲಾವಿದರ ಜೀವನ ನಿರ್ವಹಣೆಗೆ ತಿಂಗಳಿಗೊಮ್ಮೆ ಮಾಸಾಶನ ನೀಡುತ್ತಿದೆ. ಪ್ರತಿ ತಿಂಗಳು ಎರಡು ಸಾವಿರದ ಐನೂರು ರೂಪಾಯಿ ನೀಡುತ್ತಿದ್ದ ಮಾಸಾಶನವನ್ನ ಮುಂದಿನ ವರ್ಷದಿಂದ ಮೂರು ಸಾವಿರ ರೂಪಾಯಿಗೆ ಏರಿಸಲಾಗುತ್ತದೆ ಎಂದು ಸಿದ್ದರಾಮಯ್ಯ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಕಲಾವಿದರಿಗೆ ಸರ್ಕಾರದಿಂದ ಬಂಪರ್ ಗುಡ್ ನ್ಯೂಸ್. ಎರಡು ಸಾವಿರದ ಐನೂರು ರೂಪಾಯಿ ನೀಡ್ತಾ ಇದ್ದ ಮಾಸಾಶನ ಮೂರು ಸಾವಿರಕ್ಕೆ ಏರಿಕೆ. ಸಂಕಷ್ಟದಲ್ಲಿರುವ ಕಲಾವಿದರಿಗೆ ನೀಡಲಾಗುತ್ತಿರುವ ಮಾಸಾಶನವನ್ನ ಮುಂದಿನ ವರ್ಷದಿಂದ ಮೂರು ಸಾವಿರಕ್ಕೆ ಹೆಚ್ಚಿಸಲಾಗುತ್ತದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭರವಸೆ ನೀಡಿದ್ರು. ಸದ್ಯ ಪ್ರತಿ ತಿಂಗಳು ಎರಡು ಸಾವಿರ ಮಾಸಾಶನ ನೀಡಲಾಗುತ್ತಿದೆ. ಹನ್ನೆರಡು ಸಾವಿರಕ್ಕೂ ಅಧಿಕ ಕಲಾವಿದರು ಮಾಸಾಶನ ಪಡೆಯುತ್ತಿದ್ದಾರೆ. ಮುಂದಿನ ವರ್ಷದಿಂದ ಮಾಸಾಶನ ಹೆಚ್ಚಿಸಲಾಗುತ್ತದೆ. ಹಿಂದೆ ನಾವು ಅಧಿಕಾರದಲ್ಲಿ ಇದ್ದಾಗ ಅಕಾಡೆಮಿಗಳಿಗೆ ಹೆಚ್ಚಿನ ಅನುದಾನ ಒದಗಿಸುತ್ತಿದ್ದವು. ಬಳಿಕ ಬಂದ ಸರ್ಕಾರಗಳು ಅನುದಾನ ಕಡಿತ ಮಾಡಿದ್ವು. ನಾವು ಈಗ ಹೆಚ್ಚಿನ ಅನುದಾನ ನೀಡಿದ್ದೇವೆ. ಮುಂದಿನ ವರ್ಷ ಅಕಾಡೆಮಿಗಳಿಗೆ ನೀಡುವ ಅನುದಾನವನ್ನು ಇನ್ನಷ್ಟು ಹೆಚ್ಚಳ ಮಾಡುತ್ತೇವೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಕಲಾವಿದರ ಕಲೆಯನ್ನ ಪ್ರಶಂಸಿಸೋದೇ ಪ್ರಶಸ್ತಿ. ಹೀಗಾಗಿ ಪದಕ ನೀಡೋದನ್ನ ಎರಡು ಮೂರು ವರ್ಷಗಳು ನಿಲ್ಲಿಸಿ ಬಳಿಕ ವಿತರಿಸುವ ಕೆಲಸವನ್ನ ನಾವು ಮಾಡೋದಿಲ್ಲ. ಆಯಾ ವರ್ಷದ ಪ್ರಶಸ್ತಿಗಳನ್ನ ಅದೇ ವರ್ಷ ವಿತರಿಸುತ್ತೇವೆ ಎಂದು ಸಿಎಂ ಭರವಸೆ ನೀಡಿದ್ರು. ಹಿಂದಿನ ಸರ್ಕಾರ ಕಲಾವಿದರು ಹಾಗೂ ಸಾಹಿತಿಗಳನ್ನ ಕಡೆಗಣಿಸಿತ್ತು. ಇದರಿಂದಾಗಿ ಮೂರು ವರ್ಷಗಳಿಂದ ವಿವಿಧ ವಾರ್ಷಿಕ ಪ್ರಶಸ್ತಿಗಳ ಪ್ರದಾನ ನಡೆದಿರಲಿಲ್ಲ. ಅಕಾಡೆಮಿಗಳಿಗೆ ಕಾರ್ಯಕಾರಿ ಸಮಿತಿಯನ್ನು ನೇಮಿಸಿರಲಿಲ್ಲ. ನಮ್ಮ ಸರ್ಕಾರವು ಈ ಕೊರತೆಯನ್ನ ನೀಗಿಸಿ ಕಲೆ ಮತ್ತು ಸಂಸ್ಕೃತಿಗೆ ಪ್ರೋತ್ಸಾಹ ನೀಡುತ್ತಿದೆ. ಅಕಾಡೆಮಿಗಳಿಗೂ ಹೆಚ್ಚಿನ ಅನುದಾನ ಒದಗಿಸಲಾಗುತ್ತಿದೆ. ಸಂಕಷ್ಟದಲ್ಲಿರುವ ಹನ್ನೆರಡು ಸಾವಿರದ ಐನೂರ ನಲವತ್ಮೂರು ಕಲಾವಿದರಿಗೆ ಮಾಸಾಶನ ನೀಡಲಾಗುತ್ತಿದೆ. ಈ ವರ್ಷ ಇನ್ನಷ್ಟು ಮಂದಿಗೆ ಮಾಸಾಶನ ನೀಡಲು ಕ್ರಮ ವಹಿಸಲಾಗಿದೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ರು.
ಸಿನಿಮಾದಿಂದಲೇ ಜೀವನ ನಡೆಸುವ ಕಲಾವಿದರು ಅವಕಾಶ ಸಿಗದೆ ಕುಗ್ಗಿದ್ದುಂಟು. ಆತ್ಮಹತ್ಯೆ ಮಾಡಿಕೊಂಡ ನಿದರ್ಶನಗಳೂ ಇವೆ. ವಯೋವೃದ್ಧರಾದಾಗ ಹಣವಿಲ್ಲದೆ ಸಂಕಷ್ಟಕ್ಕೀಡಾಗುವವರಿಗೆ ಸರ್ಕಾರ ನೀಡುತ್ತಿರುವ ಈ ಮಾಸಾಶನ ಒಳ್ಳೆಯ ಕಾರ್ಯ ಅಂತಾನೆ ಹೇಳಬಹುದು. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.